1 ವರ್ಷ ತರಬೇತಿ ಪೂರ್ಣಗೊಳಿಸಿದ ವಿದ್ಯಾರ್ಥಿಗಳಿಗೆ ಪ್ರಮಾಣಪತ್ರ ಹಾಗೂ ಕಂಪ್ಯೂಟರ್ ಸೆಟ್ ವಿತರಣೆ. ಈ ಕಾರ್ಯಕ್ರಮವನ್ನು ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಹಾಗೂ ಬಿಜೆಪಿ ಯುವ ಮುಖಂಡರಾದ ನಿತಿನ್ ವಿ ಗುತ್ತೇದಾರ್ ಅವರು, ಈಗಾಗಲೇ ತಂತ್ರಜ್ಞಾನ ಬಹಳಷ್ಟು ಮುಂದುವರೆದಿದೆ, ಅದಕ್ಕನುಗುಣವಾಗಿ ತರಬೇತಿ ಪಡೆಯುವುದು ತುಂಬಾ ಮುಖ್ಯವಾಗಿದೆ ಅಂತ ಹೇಳಿದರು. ನಂತರ ITCT ಕಂಪ್ಯೂಟರ್ ತರಬೇತಿ ಕೇಂದ್ರವು ಇಂದು 1 ವರ್ಷ ತರಬೇತಿ ಪೂರ್ಣಗೊಳಿಸಿದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ಹಾಗೂ ಕಂಪ್ಯೂಟರ್ ಸೆಟ್ ಅನ್ನು ವಿತರಣೆ ಮಾಡ್ತಾ ಇದೆ ಅಂತ ಹೇಳಿದರು. ಸಂದರ್ಭದಲ್ಲಿ ನಾಮನಿರ್ದೇಶಿತ ಪುರಸಭೆ ಸದಸ್ಯರಾದ ಮಳೇಂದ್ರ ಎಸ್ ಡಾಂಕೆ, ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಮಹಾಂತೇಶ್ ಬಡದಾಳ, ಅರವಿಂದ ದೊಡ್ಡಮನಿ, ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಬಳೂರ್ಗಿ, ಸುನಿಲ್ ಎಸ್ ಶೆಟ್ಟಿ, ದಾನು ಪತಾಟೆ, ಪ್ರಕಾಶ್ ಜಮಾದಾರ್, ಬಾಗೇಶ್ ಬೋರೆಗಾಂವ್, afzalpur ರಮೇಶ್ ಹಂಚನಾಳ್, ರಾಜು ಸಾಹುಕಾರ ಉಂಡಿ, ಯುವ ಮುಖಂಡರು ಇಂಗಳಗಿ, ಹೀಗೆ ಇನ್ನು ಅನೇಕ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಧನ್ಯವಾದಗಳು ಸನ್ಮಾನ್ಯ ನಮ್ಮ ನಾಯಕರಾದ ನಿತಿನ್ ಗುತ್ತೇದಾರ್ಜಿ ಅವರಿಗೆ. ಗುಂಡಮಠ ಚೆನ್ನಪ್ಪ ತಳವಾರ್.
ಸರ್, ಅಲ್ಲಿ ನಿಂದ್ರಿ, ಇಲ್ಲಿ ನಿಂದ್ರಿ, ಇಲ್ಲಿ ನಿಂದ್ರಿ.
ಚಿದಾನಂದ್.
ರೈಟ್.
ಸುಧಾಕರ್. ಮೊದಲನೇ ಕೊನೆಯ ಸುಪುತ್ರರಾದ ಶ್ರೀ ನಿತಿನ್ ಅಣ್ಣ ಗುತ್ತೇದಾರ್ಜಿ ಅವರು ತಮ್ಮನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು ಆಡಬೇಕಾಗಿ. ಅವರಿಗೆ ಮೊದಲನೇದಾಗಿ ನಾನು ಕಂಗ್ರಾಟ್ಸ್ ಹೇಳ್ತೇನೆ. ಯಾಕಂದ್ರೆ ಆಧುನಿಕ ಜಗತ್ತಿನಲ್ಲಿ ಕಂಪ್ಯೂಟರ್ ಬಹಳ ಮಹತ್ವ.
ಹಾಗೂ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ.
ನಿರೂಪಣೆ ಮಾಡಿದಂಥ ನಮ್ಮ ರಾಜು ಅವರೇ, ಈ ಸಂಸ್ಥೆಯ ಮಾಲೀಕರಾಗಿರುವಂಥ ನಮ್ಮ ಮಹೇಶ್ ಸುಲೇಕರ್ ಅವರೇ ಹಾಗೂ ಇಲ್ಲಿ ಉಪಸ್ಥಿತರಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಈಗಾಗಲೇ ನಮ್ಮ ರಾಜು ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಿ ಹೇಳಿದ್ದಾರೆ. ಕಂಪ್ಯೂಟರ್ ಯುಗದಲ್ಲಿ ನಾವು ಬಹಳಷ್ಟು ಒಂದು ಜ್ಞಾನೋದಯವನ್ನು ಪಡಿಬೇಕು. ಕಂಪ್ಯೂಟರ್ ಮುಖಾಂತರ ಜ್ಞಾನೋದಯ ಪಡೆದ್ರೆ ನಾವು ಏನೇ ಒಂದು ಜಗತ್ತಿನಲ್ಲಿ ಏನೇ ಕಾರ್ಯಕ್ರಮ ಏನೇ ಒಂದು ಅಂತಂದ್ರೆ ಒಂದೇ ಬಟನ್ನಲ್ಲಿ ನಾವು ತಿಳ್ಕೊಳ್ಳುವಂಥ ಯುಗ ಇದು. ಅದಕ್ಕಾಗಿ ಈ ಇದರಲ್ಲಿ ಬಹಳಷ್ಟು ತಾವು ವಿದ್ಯಾರ್ಥಿನಿಯರು ತಾವು ಎಲ್ಲ ನಿಮ್ಮದೇ ಶ್ರಮ ಪಟ್ಟು, ನಿಮ್ಮದಾದೊಂದು ಶ್ರಮ ಪಟ್ಟು ಇದರ ಒಂದು ವರ್ಷ ತರಬೇತಿಯನ್ನ ಮುಗಿಸಿದಿರಿ. ತಮ್ಮೆಲ್ಲರಿಗೆ ಮೊದಲನೇದಾಗಿ ಅಭಿನಂದನೆ ಹೇಳುತ್ತಾ ಮತ್ತು ಮುಂಬರ್ತಕ್ಕಂಥ ದಿನಗಳಲ್ಲಿ ನಿಮ್ಮ ಭವಿಷ್ಯ ಇನ್ನೂ ಉಜ್ವಲ ಆಗಲಿ, ನಾನು ಕೂಡ ನಿಮ್ಮ ಬೆನ್ನ ಹಿಂದೆ ಸದಾ ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ತಾವು ನೋಡಿರ್ಬೇಕು, 1 ಟೆರಾಬೈಟ್ ಎಂಬುದು ನಾವು ಕಂಪ್ಯೂಟರ್ನಾಗೆ ನೋಡ್ತೀವಿ. ಈಗ ನಮ್ಮ ಮೊಬೈಲ್ನಾಗೆ 1 ಟೆರಾಬೈಟ್ ಬಂದದ. ಅದಕ್ಕಾಗಿ ಬಹಳಷ್ಟು ಒಂದು ಮುಂದೆ ಹೋಗ್ತಕ್ಕಂಥ ಇದೇನು ವೈಜ್ಞಾನಿಕ ಏನು ಈಗ ನಮ್ಮ ದೇಶದಲ್ಲಿ ಬಹಳ ಮುಂದೆ ಹೋಗ್ತಕ್ಕಂಥ ಪ್ರಗತಿ ಮಾಡ್ತಾ ಇದ್ವಿ. ಇದ್ರ ಜೊತೆಗೆ ನಾವು ಕೂಡ ಸ್ಪೀಡಪ್ ಆಗಿ ನಮ್ಮ ಒಂದು ಪ್ರತಿಭೆಯನ್ನು ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ಕೂಡ ಬಹಳಷ್ಟು ಒತ್ತು ಕೊಟ್ಟು ಅದಕ್ಕೆ ಬಹಳಷ್ಟು ಗಮನ ಕೊಟ್ಟು ನಾವು ವಿದ್ಯಾಭ್ಯಾಸ ಮಾಡ್ಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚಿಗೆ ಮಾತನಾಡದೆ ಈಗ ಬಹುಮಾನ ವಿತರಣೆ ಕೂಡ ಆಗಬೇಕು. ತಾವು ಕೂಡ ಬಹಳ ಸಮಯದಿಂದ ಕಾಯ್ತಾ ಇದ್ರಿ. ಅದರಲ್ಲಿ ಮತ್ತೆ ವಿಶೇಷವಾಗಿ ನಾನು ಕಳೆದ ವರ್ಷ ಕೂಡ ನಾನು ಬಂದಿದ್ದೆ ನಮ್ಮ ಮಹೇಶ್ ಅವರಲ್ಲಿ ಒಂದು ಸಣ್ಣ ಒಂದು ತರಬೇತಿ, ಬಹುತೇಕ ಅಲ್ಲಿ ಇವತ್ತು ಈಗಲೂ ಅಲ್ಲೇ ಕೊಡ್ಬೋದು ತರಬೇತಿ. ಇವತ್ತು ವಿಶೇಷವಾಗಿ ನಮ್ಮ ಭಾಗೇಶ್ ಅವರು ಇವತ್ತು ಪಾಲ್ ಕೊಟ್ಟರೆ ಅವ್ರಿಗೆ ಕೂಡ ಧನ್ಯವಾದನ ಹೇಳುತ್ತಾ ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ. ತಮ್ಮೆಲ್ಲರಿಗೆ ಶುಭವಾಗಲಿ, ಧನ್ಯವಾದನ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.